ಸರ್, ನೀವು ಕೂಡ ಜೈಲಿಗೆ ಹೋಗಿದ್ದೆ ಎರಡು ಸಲ ಅಂತ ಹೇಳಿದ್ರಿ. ಸೊ ಹೇಗಿರುತ್ತೆ ಸರ್ ಆ ಜೈಲಿನ ಒಳಗಡೆ ಸೆಲೆಬ್ರಿಟಿಗಳ ಒಂದು ಲೈಫ್ ಸ್ಟೈಲ್? ಅದರಲ್ಲೂ ಕೂಡ ಈ ಒಂದು ಪ್ರಕರಣದಲ್ಲಿ darshan ಅವರು ಹೋದ ನಂತರ ಸೊ ಅವ್ರಿಗೆ ಆ ರೀತಿಯಾದಂತಹ ಒಂದು ಫೆಸಿಲಿಟೀಸ್ ಇದೆಯಂತೆ, ಇದಿದೆಯಂತೆ, ಅದು ಏನೋ ಒಂದು ರೀತಿಯಾದಂತಹ ಗುಮಾನಿಗಳು ಇರ್ತವೆ. ಸೊ ಜನರಲ್ಲಿ ಏ ಸ್ಟಾರ್ಗಳು ಬಿಡಪ್ಪ, ಅವ್ರಿಗೆ ಏನ್ ಬೇಕು ಎಲ್ಲ ವ್ಯವಸ್ಥೆ ಸಿಗುತ್ತಂತೆ ಅನ್ನುವಂಥದ್ದು ಇರುತ್ತೆ. ಸೊ ಏನೇನು ವ್ಯವಸ್ಥೆ ಆ ಒಂದು ಜೈಲಿನ ವ್ಯವಸ್ಥೆಯಲ್ಲಿ ಏನೇನು ಇವರಿಗೆ ಅನುಕೂಲಗಳು ಸಿಕ್ಕಿರುತ್ತೆ ಅಂತ?
ಸಿ, ನಾನು ಜೈಲು ಎರಡು ಸಲ ಹೋದೆ. ಮೊದಲನೇ ಸಲ ಹೋದಾಗ ನನಗೆ ಒಂದು ಸೆಲ್ಲಲ್ಲಿ ಹಾಕಿದ್ದು, ಐದಾರು ಜನ ನಾವು ಒಳಗಿದ್ವಿ. ಸೆಲ್ಲು ಅಲ್ಲಿ ನೆಲದ ಮೇಲೆ ಮಲ್ಕೊಂಡ್ವಿ. ಅಲ್ಲಿ ಅಲ್ಲಿ ಐದಾರು ಜನ ನಾವು ಅಲ್ಲಿ ಒಂದು ಸೆಲ್ಲಲ್ಲಿದ್ದು ಅದು ಒಂದು ಒಂದು ಮಟ್ಟಕ್ಕೆ ಕಷ್ಟ ಆಯ್ತು. ಎರಡನೇ ಸಲ ನಾನು ಜೈಲ್ಗೆ ಹೋದಾಗ ನನಗೆ ನಲವತ್ತು ಜನ ಬ್ಯಾರೆಕ್ಸ್ ಅಲ್ಲಿ ಹಾಕ್ಬಿಟ್ರು, ಹಾರ್ಡ್ ಅಂಡ್ ಕ್ರಿಮಿನಲ್ ಜೊತೆ. ಬಹಳ ಕಷ್ಟ ಆಯ್ತು. ಆ ನಲವತ್ತು ಜನ ಹೋಗೋರು ಬರೋರು, ರಾತ್ರಿ ಎಲ್ಲ ಬರೋರು. ಮತ್ತೆ ಅಲ್ಲಿ ಎಷ್ಟೋ ಜನ ಕರಪ್ಷನ್ ಇದೆ, ಹೋರಾಟ ಮಾಡೋರು ಇದೆ, ಯಾವುದು ಸಮಸ್ಯೆ ಮಾಡ್ಕೊಳ್ಳದೆ ಸುಮ್ಮನೆ ಪೊಲೀಸ್ ಕೈಲಿ ಸಿಕ್ಕಾಕೊಳ್ಳೋರು ಇದೆ, ಕೊಲೆ ಮಾಡಿರೋರು ಇದ್ದಾರೆ, ಎಲ್ಲ ತರ ಜನ ಇದ್ದಾರೆ. ಸೊ ನನಗೆ ಒಂದು ರೀತಿ ಅಲ್ಲಿ ಏನಾಗ್ಬಿಡುತ್ತೆ, ಎಲ್ಲರಿಗೂ ನಾನು ಯಾರು ಅಂತ ಗೊತ್ತು, ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ. ಸೊ ನನಗೆ ಕಷ್ಟ ಆಯ್ತು. ಮತ್ತೆ ಅಲ್ಲಿ ಬಾತ್ರೂಮ್ ಕೈ ತೊಳ್ಕೊಳ್ಳೋದು, ಟಾಯ್ಲೆಟ್ ಯೂಸ್ ಮಾಡೋದು, ಊಟ ಮಾಡೋದು, ಹಲ್ಲು ಉಜ್ಕೊಳ್ಳೋದು ಎಲ್ಲ ಒಂದು ಚಿಕ್ಕ ಜಾಗದಲ್ಲಿ ನಲವತ್ತು ಜನ ಅಂದಾಗ ಅದು ಕೂಡ ಅಷ್ಟು ಸುಲಭ ಇರ್ಲಿಲ್ಲ. ಬಟ್ ನನಗೆ ಏನು ಸಿಗುತ್ತೆ darshan ಅವ್ರಿಗೆ ನನಗೆ ಅಂತ ನನಗೆ ಗೊತ್ತಿಲ್ಲ. ಅಲ್ಲೂ ಕೂಡ ಇನ್ಫ್ಲೂಯೆನ್ಸ್ ಇದೆ. ಇವಾಗ ಸಿನಿಮಾ, ಇವಾಗ ರಾಜಕಾರಣಿಗಳು ಎಷ್ಟೋ ಜನ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ ಅಂತ ಒಂದು ಮೀಡಿಯಾದಲ್ಲಿ ಬರ್ತಾ ಇದೆ. ಅವರು ಕೂಡ ಜೈಲೂಟ ಇಷ್ಟ ಇಲ್ಲ, ಬೇರೆ ಮನೆ ಊಟ ಬೇಕು. ನನಗೆ ಜೈಲೂಟ ಇಷ್ಟ ಆಯ್ತು. ನನಗೆ ಜೈಲೂಟ ಏನೂ ಸಮಸ್ಯೆ ಇಲ್ಲ. ಮುದ್ದೆ ಸಿಕ್ತು ನನಗೆ, ಅನ್ನ ಸಾರು ಸಿಕ್ತು, ಪುಳಿಯೋಗರೆ ಅಕ್ಕಿ ಒಂದು ಅವಲಕ್ಕಿ ಸಿಕ್ತು, ನನಗೇನು ಕಷ್ಟ ಆಗ್ಲಿಲ್ಲ. ಮತ್ತೆ ನನಗೆ ಅಲ್ಲಿ ಒಂದು ಆ ನಲವತ್ತು ಜನ ಇದ್ದ ಬ್ಯಾರೆಕ್ಸ್ ನಲ್ಲಿ ಬಹಳ ಕಷ್ಟ ಆಗುತ್ತೆ. ಮತ್ತೆ ಗಟ್ಟಿಯಾದ ನೆಲ, ನಿನ್ ಕತ್ತು ನೋವಾಗತ್ತೆ, ಒಂದು ಅಲ್ಲಿ ಲೈಟ್ಸ್ ಆನ್ ಆಗಿರುತ್ತೆ, ಅಲ್ಲಿ ಒಂದು ರೀತಿ ಅಲ್ಲಿ ಕೂಡಾಕ್ತಾರೆ, ಅಲ್ಲಿ ಫೋನು ದಿನಕ್ಕೊಂದ್ಸಲಿ ಎರಡು ದಿನಕ್ಕೊಂದ್ಸಲಿ ಕೊಡ್ತಾರೆ. ಮತ್ತೆ ಬಟ್ ಇಲ್ಲಿ darshanಗೆ ಮಂಚ ಕೊಟ್ಟಿದ್ದಾರೆ ಅಂತಾರೆ, ಟಿವಿ ಕೊಟ್ಟಿದ್ದಾರೆ ಅಂತಾರೆ, ಮನೆ ಊಟ ಬೇಕು ಅಂತ. ನನಗೆ ನನಗೆ ಅದೆಲ್ಲ ಬೆನಿಫಿಟ್ಸ್ ಏನಿದೆ ನನಗೆ ಗೊತ್ತಿಲ್ಲ, ಅದು ಸತ್ಯನೋ ಸತ್ಯ ಅಲ್ವೋ ನನಗೆ ಗೊತ್ತಿಲ್ಲ. ಮತ್ತೆ ಬಟ್ ನನಗಂತೂ it was ನಾನು ಎಕ್ಸ್ಪೆಕ್ಟ್ ಮಾಡಿರೋದು ಡಿಫಿಕಲ್ಟ್ ಆಗಿರುತ್ತೆ ಅಂತ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ಅದಕ್ಕೆ ಕಷ್ಟನೂ ಇತ್ತು. ಮತ್ತೆ ಅಲ್ಲಿ ಫೋನು ಇರಲ್ಲ, ಅಲ್ಲಿ ಏನೋ ಒಂದು ಅಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಮಾಮೂಲಿ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಬೇಗ ಹೋಗ್ಬಿಡುತ್ತೆ. ಜೈಲಿನಲ್ಲಿ ಅಲ್ಲಿ ಕೂತ್ಕೊಂಡು ಕೂಡ ಹಾಕೊಂಡು ಇರಬೇಕು ಅಂದ್ರೆ ಒಂದು ದಿನ ಹೋಗೋದು ಎಷ್ಟು ಕಷ್ಟ, ಎಷ್ಟು ದೀರ್ಘವಾಗಿರುತ್ತೆ ಅಂದ್ರೆ ಅಷ್ಟಿಷ್ಟು. ನಮಗೆ ಟೈಮು ಗೊತ್ತಾಗ್ತಿರಲಿಲ್ಲ. ಟೈಮ್ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ಆ ಹನ್ನೆರಡುವರೆ ಒಂದ್ ಗಂಟೆಗೆ ಊಟ ತರೋರು, ಬೆಳಿಗ್ಗೆ ಏಳು ಏಳು ಏಳುವರೆಗೆ ಏಳುವರೆಗೆ ಅಷ್ಟೊತ್ತಿಗೆ ತಿಂಡಿ ತರೋರು. ಅದಲ್ಲಿ ನಾವು ಟೈಮ್ ಅಡ್ಜಸ್ಟ್ ಮಾಡ್ಕೋಬೇಕು. ನಮ್ಮಲ್ಲಿ ಗಡಿಯಾರ ಇಲ್ಲ, ಏನೂ ಇಲ್ಲ, ಅಲ್ಲಿ ಟೈಮ್ ಗೊತ್ತಾಗಲ್ಲ. ಸೊ ನಮಗೆ ಜೈಲು ಅಷ್ಟು ಸುಲಭ ಅಲ್ಲ. ಬಟ್ ಅವ್ರಿಗೆ ಏನ್ ಫೆಸಿಲಿಟೀಸ್ ಸಿಗತ್ತೆ ನನಗೆ ಗೊತ್ತಿಲ್ಲ. ನಮಗಂತೂ ಒಂದ್ ಸ್ವಲ್ಪ ಕಷ್ಟ ಆಯಿತು, ಬಟ್ ಆ ಕಷ್ಟಕ್ಕೆ ನಾವು ತಯಾರಿದ್ವಿ, ಹೋರಾಟಕ್ಕೆ ಏನ್ ಬೇಕೋ ಅದನ್ನ ನಿಭಾಯಿಸಕ್ಕೆ ತಯಾರಿದ್ವಿ. ಬಟ್ ಇವರು ಕೂಡ ಇವರು ನಾವು ಅನ್ಯಾಯದ ವಿರುದ್ಧ ನಿಂತ್ಕೊಂಡು ಜೈಲ್ಗೆ ಹೋಗಿದ್ದಾರೆ, ಇವರು ಒಂದು ಕಾನೂನು ಉಲ್ಲಂಘನೆ ಮಾಡೋ ಆರೋಪದ ಮೇಲೆ ಜೈಲ್ಗೆ ಹೋಗಿದ್ದಾರೆ, ಇವ್ರಿಗೊಂದು ಪಶ್ಚಾತ್ತಾಪನೂ ಆಗ್ತಾ ಇರುತ್ತೆ ಅಲ್ಲಿ. ಸೊ ಅದು ಕೂಡ ಸಮಸ್ಯೆ ಇರುತ್ತೆ. ಸೊ ಏನೇ ಇದ್ರು ಹೊರಗೆ ಬಂದ ಮೇಲೆ ಅವ್ರು ಉತ್ತಮ ಮನುಷ್ಯರಾಗ್ಲಿ. Jail must be not punitive but rehabilitative ಅನ್ನೋದು ನಾವು ನಂಬ್ತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.